Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಬಲರಾಮನು ತೀರ್ಥಯಾತ್ರೆಗೆ ಹೊರಟಿದ್ದು. ಶ್ರೀಕೃಷ್ಣನು ತನ್ನ ಸೇನೆಯನ್ನು ಎರಡು ಭಾಗ ಮಾಡಿ ಬಲರಾಮ ಮತ್ತು ಯಾದವ ಸೇನೆಯನ್ನು ಕೌರವನಿಗೆ ನೀಡಿದ್ದನು. ಮೂರ್ನಾಲ್ಕು ದಿನಗಳ ನಂತರದಲ್ಲಿ ಒಂದು ವೇಳೆ ಬಲರಾಮನು ಯಾದವ ಸೇನೆ ಕೌರವರನ್ನು ಸೇರಿದರೆ ಬಲರಾಮನನ್ನು ಸೋಲಿಸುವುದು ಸಾಧ್ಯವಾಗುವುದಿಲ್ಲ. ಬಲರಾಮನು ಯುದ್ಧರಂಗಕ್ಕೆ ಬರಲಾರದಂತೆ ಮಾಡುವುದು ಹೇಗೆ ಎಂದು ಆಲೋಚಿಸಿದನು. ಬಲರಾಮನ ಸೇನೆಯು ಸಿದ್ಧವಾಗಿತ್ತು. ಶ್ರೀಕೃಷ್ಣನು ಒಂದು ಮುದಿ ಗೋವನ್ನು ಸೃಷ್ಟಿ ಮಾಡಿ ಬಿಟ್ಟನು. ಆ ಗೋವು ಬಲರಾಮನು ಬಹಿರ್ದೆಶೆಗೆ ಹೋದಾಗ ಅವನ ಹಿಂಬದಿಯಿಂದ ಬಂದು ಕೊಂಬಿನಿಂದ ತಿವಿಯಿತು. ಬಲರಾಮನು ಒಂದು ಕಲ್ಲಿನಿಂದ ಆ ಗೋವನ್ನು ಹೊಡೆದಾಗ ಮರುಕ್ಷಣದಲ್ಲಿ ಆ ಗೋವು ಸತ್ತು ಹೋಯಿತು. ತನ್ನಿಂದಾಗಿ ಗೋಹತ್ಯೆಯಾಯಿತು ಎಂದು ಅರಮನೆಗೆ ಬಂದ ಬಲರಾಮನು ದುಃಖದಿಂದಿದ್ದನು. ಆ ಸಮಯದಲ್ಲಿ ಅಲ್ಲಿಗೆ ಬಂದ ಕೃಷ್ಣನು, ಅಣ್ಣ, ಏಕೆ ದುಃಖಿಸುತ್ತಿರುವೆ, ಏನಾಯಿತು ಎಂದು ಕೇಳಿದನು. ಇಂದು ನಾನೊಂದು ಗೋವನ್ನು ಹತ್ಯೆ ಮಾಡಿ ಪಾಪದ ಕೆಲಸ ಮಾಡಿದೆ ಎಂದು ಬಲರಾಮನು ಹೇಳಿದಾಗ ಶ್ರೀಕೃಷ್ಣನು, ಶಿವಶಿವ, ಎಂತಹ ಪಾಪ ಕಾರ್ಯವನ್ನು ಮಾಡಿದೆ ಎಂದಾದರೂ ಗೋಹತ್ಯೆಯು ಒಳ್ಳೆಯದಾಗುವುದೇ? ಇದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಜನ್ಮ ಜನ್ಮಾಂತರಗಳಲ್ಲಿ ಇದರ ಫಲವು ಬರುವುದು ಎಂದು ಹೇಳಿದನು. ಬಲರಾಮನು, ತಮ್ಮ, ನಾನೀಗ ಏನು ಮಾಡಲಿ ಎಂದು ಕೇಳಿದಾಗ 21 ದಿನಗಳವರೆಗೆ ಭೂಪ್ರದಕ್ಷಿಣೆ ಮಾಡಿ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡಿಕೊಂಡು ಬಾ, ಆಗಲೇ ಪಂಚಮಹಾಪಾತಕ ದೋಷ ದೂರವಾಗುವುದು ಎಂದು ಕೃಷ್ಣನು ಹೇಳಿದನು. ಅಲ್ಲದೆ ಅಣ್ಣ, ಕೌರವನಿಗೆ ಸಹಾಯ ಮಾಡುತ್ತೇನೆ ಎಂದು ಮಾತು ಕೊಟ್ಟಿರುವೆ, ಮುಂದೇನು ಮಾಡುವೆ? ನೀನೀಗ ದೇಶ ಸಂಚಾರಕ್ಕೆ ಹೋದರೆ ಕೌರವರಿಗೇನು ಹೇಳುವುದು ಎಂದು ಕೇಳಿದನು. ಬಲರಾಮನು, ನನ್ನ ನೋವೇ ನನಗೆ ಹೆಚ್ಚಾಗಿದೆ, ಈ ಯುದ್ಧವನ್ನು ನೀನೇ ನಿರ್ವಹಿಸು, ನಾನು ಸೂಕ್ತ ಸಮಯವನ್ನು ನೋಡಿ ತೀರ್ಥಯಾತ್ರೆಗೆ ಹೋಗುತ್ತೇನೆ ಎಂದು ಹೇಳಿದಾಗ ಬಲರಾಮನನ್ನು ಹೇಗೆ ಗೆಲ್ಲುವುದು ಎಂಬ ಚಿಂತೆಯು ದೂರವಾಗಿ ಶ್ರೀಕೃಷ್ಣನಿಗೆ ಸಂತೋಷವಾಯಿತು. ಬಲರಾಮನು ಪಾಂಡವರಲ್ಲಿಗೆ ಬಂದು ಸತ್ಕೃತನಾಗಿ, ಯುಧಿಷ್ಠಿರ, ಭಯಂಕರವಾದ ಜನಕ್ಷಯವು ಪ್ರಾಪ್ತವಾಗಿ ಬಿಟ್ಟಿದೆ. ಇದು ದೈವ ಸಂಕಲ್ಪ, ಯಾರಿಂದಲೂ ಮೀರುವುದಕ್ಕೆ ಸಾಧ್ಯವಿಲ್ಲ. ಈ ಯುದ್ಧದಿಂದ ನೀವೆಲ್ಲರೂ ಆರೋಗ್ಯವಾಗಿ ದೃಢಕಾಯರಾಗಿ ಬದುಕಿ ಬರುವಂತಾಗಲೆಂದು ನಾನು ಹಾರೈಸುತ್ತೇನೆ. ಕ್ಷತ್ರಿಯರೆಲ್ಲರೂ ಯುದ್ಧಕ್ಕಾಗಿ ಸೇರಿದ್ದಾರೆ, ನಿಮಗೆ ಜಯವು ಸಿದ್ಧ.
ಕೃಷ್ಣನ ನಿಶ್ಚಯವು ಇದೇ ಆಗಿದೆ. ಅವನಿಗೆ ವಿರುದ್ಧವಾಗಿ ಹೋಗಲು ನನಗೆ ಇಷ್ಟವಿಲ್ಲದ್ದರಿಂದ ಅವನ ಕಾರ್ಯನೀತಿಯನ್ನು ಸಮ್ಮತಿಸಬೇಕಾಗಿದೆ. ನನಗೆ ಭೀಮ ದುರ್ಯೋಧನ ಇಬ್ಬರು ಗದಾವಿದ್ಯೆಯಲ್ಲಿ ಶಿಷ್ಯರು. ನನಗೆ ಅವರಿಬ್ಬರಲ್ಲಿಯೂ ಒಂದೇ ವಿಧವಾದ ಪ್ರೀತಿ ಇದೆ. ಅವರವರೇ ಹೊಡೆದಾಡಿ ಕೌರವರೆಲ್ಲರೂ ನಾಶ ಹೊಂದುವುದನ್ನು ನಾನು ನೋಡಲಾರೆ. ಆದ್ದರಿಂದ ನಾನು ಸರಸ್ವತಿ ನದಿಯ ಹತ್ತಿರವಿರುವ ತೀರ್ಥಕ್ಷೇತ್ರಗಳಿಗೆ ಯಾತ್ರೆಗೆ ಹೊರಡುತ್ತೇನೆ ಎಂದು ಅವರ ಅನುಮತಿ ಪಡೆದು ಹೊರಟು ಬಿಟ್ಟನು. ಈ ತೀರ್ಥಯಾತ್ರೆ ಒಳ್ಳೆಯ ಸಮಯಕ್ಕೆ ಬಂದಿತು ಎಂದು ನಿಶ್ಚಿಂತೆಯಿಂದ ಬಲರಾಮನು ತೀರ್ಥಕ್ಷೇತ್ರಗಳ ಸಂದರ್ಶನಕ್ಕಾಗಿ ಹೊರಟು ಹೋದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.